ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸಂಡೇ ಮಾರ್ನಿಂಗಿಂದ ವ್ಲಾಗನ್ನು ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಯಶು ಹಾಯ್ ಮಾಡು. ಹಾಯ್. <laughs> ಅವಳು ಇತ್ತೀಚೆಗೆ ಹೇಳೋದೇ ಇಲ್ಲ. ಹಾಯ್ ಮಾಡಮ್ಮ ಯಶು. ಹಾಯ್ ಫ್ರೆಂಡ್ಸ್ ಹೇಳ್ಬೇಕಮ್ಮ, ಹೇಳು. ಬಿಡು ಬೇಡ. ಓಕೆ ಫ್ರೆಂಡ್ಸ್, ಇವಾಗ ಯಶುಗೆ ಟಿಫನ್ ತಿನ್ನಿಸಿದ್ದೀನಿ. ಆಲ್ಮೋಸ್ಟ್ ಇವಾಗ ನೈನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಇಡ್ಲಿ ಬೇಕಿತ್ತಂತೆ ಅವಳಿಗೆ, ಹೋಟೆಲಿಂದ ತರಿಸಿ. ಇಡ್ಲಿ ಮಾಡಿರಲಿಲ್ಲ, ಹಠ ಮಾಡ್ತಿದ್ಲು ಅಂತ ಹೋಟೆಲಿಂದ ತರಿಸಿ ಇಡ್ಲಿನ ತಿನ್ನಿಸಿದ್ವಿ ಯಶಿಗೆ ಅಲ್ವಾ? ಹಾಂ, ಇಡ್ಲಿ ತಿನ್ನಿಸಿದ್ವಾ. ನಾನು ಸಹಿತ ಇನ್ನೂ ಟಿಫನ್ ಆಗಿಲ್ಲ, ಟಿಫನ್ ತಿನ್ನಬೇಕು. ಅದಕ್ಕೆ ವ್ಲಾಗನ್ನು ಹೇಗಿದ್ರು ಸ್ಟಾರ್ಟ್ ಮಾಡಿಬಿಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗಿನ್ನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು ಫ್ರೆಂಡ್ಸ್. ಏನಮ್ಮ? ಹಾಂ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು. ಬಟ್ಟೆ ಹಾಕಿದ್ಮೇಲೆ ಟಿಫನ್ ತಿನ್ಕೊಂಡ್ರಾಯ್ತು ಅಂತ ಫಸ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ಇವತ್ತು ಸಂಡೇ ಏನಾದರೂ ಮಾಡೋಣ ಅಂತ, ನಾನ್ ವೆಜ್ ಏನಾದರೂ ಮಾಡೋಣ ಅಂತ ಅಲ್ವಾ ಯಶು? ಹಾಂ, ಹ್ಞೂ. ಅದಕ್ಕೆ ಹಾಯ್ ಮಾಡು, ಹಾಯ್ ಮಾಡೋದಕ್ಕೆ ಹಾಯ್ ಹಾಯ್ ಮಾಡು. ಏ ನೀಟಾಗಿ ಮಾಡಮ್ಮ. ಹಾಯ್ ಫ್ರೆಂಡ್ಸ್. ಹೋಗು, ಎಲ್ಲಿಗೆ ಹೋಗ್ತೀಯ ನೀನು? ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲಿಗೆ ಹೋಗ್ತಿದ್ದೆ ಯಶು? ಇಲ್ಲೇ ಆಟ ಆಡಬೇಕು. ಆಟ ಆಡೋಕೆ ಹೋಗಿದ್ದಾಳೆ, ಇವತ್ತು ಸಂಡೇ ಅಲ್ವಾ, ಅವ್ರ ಅಣ್ಣರ ಜೊತೆ ಆಟ ಆಡೋದಕ್ಕೆ ಹೋಗಿದ್ದಾಳೆ.
ಇಲ್ಲಿ ಇವಾಗ ನಾನು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ದಿನ ಬಿಟ್ಟು ದಿನ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಾಗುತ್ತೆ. ಮಕ್ಕಳಿರೋದ್ರಿಂದ ಬಟ್ಟೆ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ, ಅದಕ್ಕೆ ದಿನ ಬಿಟ್ಟು ದಿನ ನಾವು ವಾರದಲ್ಲಿ ಒಂದು ಮೂರು ದಿನ ಇಲ್ಲ ನಾಲ್ಕು ದಿನನಾದ್ರು ಕಂಪಲ್ಸರಿಯಾಗಿ ಬಟ್ಟೆನ ಹಾಕಬೇಕು. ಅದಕ್ಕೆ ಇವಾಗ ಬಟ್ಟೆನ ಹಾಕ್ತಾಯಿದ್ದೀನಿ. ಇನ್ನು ಟಿಫನ್ನು ಸಹಿತ ಆಗಿಲ್ಲ. ಯಶು ತಿಂದಿದ್ದಾಳೆ. ಯಶುಗೆ ಇಡ್ಲಿ ತರಿಸ್ಕೊಟ್ಟಿದ್ವಲ್ವ, ತಿಂದು ಆಟ ಆಡ್ತಾ ಇದ್ದಾಳೆ. ತರಲೆ ಏನು ಮಾಡೋದಿಲ್ಲ. ಈ ಒಂದು ಪ್ರೆಗ್ನೆನ್ಸಿಲಿ ಜಾಸ್ತಿ ಎತ್ಕೋ ಅದು ಇದು ಅಂತ ಹೇಳೋದಿಲ್ಲ. ಡಾಕ್ಟರ್ ಹೇಳಿದ್ದಾರೆ ಏನು ತೂಕ ಏನು ಎತ್ತಬೇಡ ಅಂತ. ಅದಕ್ಕೆ ನಾನು ಸಣ್ಣ ಪುಟ್ಟ ಕೆಲಸ ಏನಾಗುತ್ತೆ ನನ್ನ ಕೈಲಿ, ಪಾತ್ರೆ ಬೆಳಗೋದು, ಅಡುಗೆ ಮಾಡೋದು, ಮತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದು. ಇಲ್ಲಿ ಒಳಗಡೆ ಇನ್ನೇನು ಇರುತ್ತೆ ಅಲ್ವ ಫ್ರೆಂಡ್ಸ್, ಹಳ್ಳಿ ಕಡೆ ಆದರೆ ಎಲ್ಲ ವೆಯ್ಟೆಲ್ಲ ಎತ್ತಬೇಕಾಗುತ್ತೆ. ಇಲ್ಲಿ ಏನೂ ಇಲ್ಲ, ಆರಾಮ್ಸೆಯಾಗಿ ನಾನು ಪ್ರೆಗ್ನೆನ್ಸಿ ಜರ್ನಿನೂ ಸಹಿತ ಹ್ಯಾಪಿಯಾಗಿ ಮಾಡ್ಕೊತ ಮತ್ತು ಕೆಲಸನೂ ಸಹಿತ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಪ್ರೆಗ್ನೆನ್ಸಿ ಇದ್ದೀನಿ ಅಂದರೆ ಸಾಕು, ಅವ್ರು ಏನೂ ಕೆಲಸ ಮಾಡೋದೇ ಇಲ್ಲ. ಅಂಥವ್ರಿಗೆ ಸಿಸರಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ನಾರ್ಮಲ್ ಡೆಲಿವರಿ ಬೇಕು ಅಂತ ಅಂದರೆ ಈ ರೀತಿ ಮಾಡಬೇಕಾಗುತ್ತೆ, ಚೆನ್ನಾಗಿ ಕೆಲಸ ಮಾಡಬೇಕಾಗುತ್ತೆ, ಎನರ್ಜಿಯಾಗಿರಬೇಕಾಗುತ್ತೆ, ಜಾಸ್ತಿ ವಾಕ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ.
ಏನು ತಿಂತಿದೀಯಮ್ಮ? ರೊಟ್ಟಿ. ಏನು ಬಾಯ್ ಬಿಟ್ಟು ಹೇಳು, ಮಾತು ಬರಲ್ವಾ? ಹೇಳಮ್ಮ, ಏನಮ್ಮ ಅದು? ಹಾಂ, ರೊಟ್ಟಿ ಯಾರು ಮಾಡಿದ್ದು? ಏ ಸಾಗರ್ ಮಾಡಿದ್ದು, ಅಜ್ಜಿ ಮಾಡಿದ್ದಲ್ವಾ? ಕಳ್ಳಿ ಇಲ್ಲ ನೋಡಲಿ ಯಶು, ಇಲ್ಲ ನೋಡಮ್ಮ, ಯಾರು ಮಾಡಿದ್ದಮ್ಮ?
ಸಾಗರ್ ಮಾಡಿದ್ದ, ಅಜ್ಜಿ ಮಾಡಿಲ್ಲ. ಹಾಂ, ನಂಗೊಂಚೂರು ಕೊಡು, ರೊಟ್ಟಿ ಕೊಡು. ಹ್ಞೂ, ಕತ್ತಿ ಸೊಪ್ಪು ಕೊಡು. ಹ್ಞೂ, ಸಾಕು, ತಿನ್ನು, ಸ್ವಲ್ಪ ಸ್ವಲ್ಪನೇ ತಿನ್ನು. ಚೆನ್ನಾಯ್ತಾ? ಹ್ಞೂ ಹ್ಞೂ. ಏನಮ್ಮ ಅಲ್ಲಿದೆಯಾ? ಯಶು ಎಲ್ಲಿದೆಯಾ? ಬೀಳ್ತಿ ಬೀಳ್ತೀಯ ಹಂಗು ಹಿಂಗೆ. ಹಾಂ,
ಹ್ಞೂ ಹ್ಞೂ
ಕೂಸುಮರಿ ಮಾಡ್ಬೇಕಾ? ಏ ತುಮುರು, ಅಮ್ಮ ವಿಡಿಯೋ ತೆಗಿತೆ, ತುಮುರು ಮುಟ್ಬೇಡ ಅಂತಿದೀಯಾ? ಹಾಂ, ಏ ಯಶು, ಅಪ್ಪ ತಿಂಡಿ ಹಾಕೊಂಬರಲ್ಲ? ಹಾಂ,
ಹ್ಞೂ ಹ್ಞೂ ಹೊಡಿತೀನಿ. ತಿಂಡಿ ತಿನ್ಬಾಗ ನಡಿ, ತಿಂಡಿ ತಿನ್ನ ನಡಿ. ಮೋ ನೀನು ತಿಂಡಿ ತಿನ್ನಲ್ವಾ? ತಿಂದೆ ಯಾರು ಇದ್ದೇನಾ? ಬೀಳ್ತೀನಿ ಇಟ್ಕೊಳ್ಳಲ್ಲ ಕಣ ಮಮ್ಮಿ, ನೋಡಿ ಹಿಂದಕ್ಕೆ ಬರ್ತಾನೆ.
ಏಯ್ ನಿಧಾನ ಕಿಳಿಯಮ್ಮ. ಹ್ಞೂ ಹ್ಞೂ
ಹ್ಞೂ ಯಾಕೆ ಹಿಂಗೆ ಬರ್ತಿದ್ಯಾ?
ಬಿಸಿಲು ಆಯ್ತಾ ಕೇಳ್ಕೊಂಬರ್ತೀನಿ. ಏಯ್ ಯಶು,
ಹ್ಞೂ
ಸ್ಕೂಲ್ಗೆ ಹೋಗಮ್ಮ. ಹಾಂ, ನೋಡು, ಏ ನಾಳೆಯಿಂದ ಅಪ್ಪ ಕಳಿಸುತ್ತಂತೆ.
ಸ್ಕೂಲ್ಗೆ ಅಣ್ಣ ಜೊತೆ ಹೋಗು, ಅಣ್ಣ ಜೊತೆ ಹೋಗು, ನಾನು ಕೊಡ್ತೀನಿ.
ಹ್ಞೂ, ಬೇಡಮ್ಮ. ನೋನು, ಅಣ್ಣರ ಜೊತೆ ಹೋಗಿ ಒಂದು ತಡಿ, ಅಣ್ಣರ ಜೊತೆ ಹೋಗು ಸ್ಕೂಲ್ಗೆ. ಏನು ನಾನು ಹ್ಞೂ ಹಂಗೆ ಅನ್ಬಾರ್ದಮ್ಮ, ಹೋಗ್ಬೇಕು.
ಸ್ಕೂಲ್ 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 ನಡಿ, ನಾಳೆ ನಾಳೆ ಸ್ಕೂಲ್ ಹೋಗು. ಹಾಂ, ಸ್ಕೂಲ್ಗೆ ಸ್ಕೂಲ್ ನಾಳೆಯಿಂದ. ಯಾಕೆ? ನಾಳೆ ಸ್ಕೂಲಿಗೆ ಕಳಿಸ್ತೀನಿ ನೋಡಿ.
ಸ್ಕೂಲಲ್ಲಿ ಆಟ ಸಾಮಾನು ಎಲ್ಲ ಕೊಡ್ತಾರೆ ಆಟ ಆಡೋದಕ್ಕೆ. ಬುಕ್ಕು, ಪೆನ್ಸಿಲು, ದಿನ ಪೆನ್ಸಿಲ್ ಕೊಡು ಕೊಡು ಅಂತ ಕೇಳ್ತೀಯಲ್ಲ, ಅದೆಲ್ಲ ಕೊಡ್ತಾರೆ.
ಹ್ಞೂ
ಹೋಗ್ತೀಯಾ? ಹಾಂ.
ನಡಿ, ನಾಳೆ ಹೋಗಿ ಬಿಟ್ಟು ಬರ್ತೀನಿ ಸ್ಕೂಲ್ಗೆ. ಏ ನಡಿಯಮ್ಮ, ನಾಳೆ ಸ್ಕೂಲ್ ಬಿಟ್ಟು ಬರ್ತೀನಿ. ಹ್ಞೂ.
ಬಿಸಿ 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 ಟೊಮೊಟೊ, ಬೆಂಡೆಕಾಯಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿದ್ನಿ. ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತ ವೈಟ್ ರೈಸ್ ಮಾಡ್ಕೊಂಡಿದ್ದೀನಿ. ಚಟ್ನಿ ಮಾಡ್ತಾಯಿದ್ದೀನಿ ಸ್ವಲ್ಪ. ಬೆಂಡೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆನೂ ಸಹಿತ ತರಿಸಿದ್ವಿ. ಈ ಟೈಮಲ್ಲಿ ಜಾಸ್ತಿ ತಿನ್ನಬೇಕಲ್ವಾ, ಅದಕ್ಕೆ ಸಂಡೇ ಅಂತ ಮಧ್ಯಾಹ್ನಕ್ಕೆ ಮೊಟ್ಟೆ ತರಿಸಿಟ್ಕೊಂಡಿದ್ವಿ. ಯಶಿಗೂ ಬೇಕು, ನಮ್ಮ ಅಕ್ಕನ ಮಕ್ಕಳು ಇದ್ದಾರೆ, ಮಕ್ಳಿಗೆಲ್ರಿಗೂ ಒಂದೊಂದು ಬೇಕಾಗುತ್ತೆ ಅಂತ ಮೊಟ್ಟೆ ತರಿಸಿ ಬೇಯಿಸ್ಬಿಡೋಣ ಅಂತ. ಆಮ್ಲೆಟ್ ಮಾಡಿದರೆ ಲೇಟ್ ಆಗುತ್ತೆ ಅಂತ ಇವಾಗ ಸ್ವಲ್ಪ ಬೇಯಿಸೋಣ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟ್ ಚಟ್ನಿ ಮಾಡಿಬಿಡೋಣ ಅಂತ. ಬೆಂಡೆಕಾಯಿ ಚಟ್ನಿ ಸೂಪರಾಗಿರುತ್ತೆ ರೈಸಿಗೆ. ಸಂಜೆಗೆ ನೋಡಬೇಕು ಏನು ನಾನ್ ವೆಜ್ ತರ್ತಾರೆ ಅಂತ. ಇವಾಗ ಸದ್ಯಕ್ಕೆ ಮಧ್ಯಾಹ್ನಕ್ಕೆ ಹೊಟ್ಟೆ ಹಸಿತಾ ಇತ್ತಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ.
ಇವಾಗ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಚಟ್ನಿದು ಸ್ವಲ್ಪ ಆರಲಿ, ತಣ್ಣಗಾದ್ಮೇಲೆ ಚಟ್ನಿ ರುಬ್ತೀನಿ, ಚೆನ್ನಾಗಿರುತ್ತೆ. ಯಶು ಹೊರಗಡೆ ಆಟ ಆಡೋದಕ್ಕೆ ಹೋಗಿದ್ದಾಳೆ. ಬೇಯಿಸಿದ್ರೆ ಚಂದ ಅಲ್ವಾ ನಮ್ಮ ಮೊಟ್ಟೆನ?
ಇಲ್ಲಿ ಮೊಟ್ಟೆ ಚೆನ್ನಾಗಿ ಬೇಯಿಸಿದ್ದೀನಿ ಫ್ರೆಂಡ್ಸ್. ಮೊಟ್ಟೆನ ರೈಸಿಗೆ, ಮಧ್ಯಾಹ್ನ ಊಟಕ್ಕೆ ಚಟ್ನಿ ಮಾಡಿದ್ದೆ ಅಲ್ವಾ, ನೆಂಚಿಗೆ ಚೆನ್ನಾಗಿರುತ್ತೆ ಅಂತ ಮೊಟ್ಟೆನ ಬೇಯಿಸ್ತಾ ಇದ್ದೀನಿ. ಮತ್ತು ಯಶುನು ಸಹಿತ ಕೆಳಗಡೆ ಹೋಗಿದ್ದಾಳೆ. ಮೊಟ್ಟೆ ಸಿಪ್ಪೆ ಸುಲಿದಾದಮೇಲೆ ನಾನು ಯಶುನ ಕರೆದು ಅವಳಿಗೊಂದು ಮೊಟ್ಟೆನ ತಿನ್ನಿಸ್ಬೇಕು. ಅವಳಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ಅದೇ ಎಗ್ ವೈಟನ್ನು ತಿನ್ನಿಸ್ತೀವಿ, ಒಳಗಡೆ ಯೆಲ್ಲೋ ಕಲರ್ದು ಏನು ತಿನ್ನಿಸೋದಿಲ್ಲ. ನಾನು ಅಷ್ಟೇ, ಪ್ರೆಗ್ನೆಂಟ್ ಆದವರು ಜಾಸ್ತಿ ಯೆಲ್ಲೋ ಕಲರ್ದು ತಿನ್ನಬಾರ್ದು ಅಂತಾರೆ, ಓವರ್ ಹೀಟ್ ಆಗಿಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರನೇ ನಾನಿಲ್ಲಿ ವೈಟ್ ಕಲರ್ ಮಾತ್ರ ಜಾಸ್ತಿ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಜಾ ಯೆಲ್ಲೋ ಕಲರು ಅಷ್ಟು ಇಷ್ಟ ಆಗೋದಿಲ್ಲ ನನಗೂ ಸಹಿತ. ಇವಾಗ ಮಧ್ಯಾಹ್ನಕ್ಕೆ ಊಟ ಬಂದುಬಿಟ್ಟು ನೋಡಿ, ರೈಸು ಮತ್ತು ಸಿಂಪಲಾಗಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಯಾವಾಗಲಾದ್ರು ಒಂದ್ಸರಿ ರೆಸಿಪಿನ ಶೇರ್ ಮಾಡ್ತೀನಿ. ಅರ್ಜೆಂಟಿಗೆ ಹಾಗೆ ಮಾಡ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮೊಟ್ಟೆನೂ ಸಹಿತ ನನ್ನ ಕೈಲಿ ತಿನ್ನೋದಕ್ಕಾಗೋದಿಲ್ಲ. ಡಾಕ್ಟರ್ ಹೇಳ್ತಾರೆ ಬೆಳಗ್ಗೆ ಒಂದು ಸಂಜೆ ಒಂದು ಆದಷ್ಟು ಮೊಟ್ಟೆ ತಿನ್ನಬೇಕು, ಹಾಲು ಕುಡಿಬೇಕು ಅಂತ. ಆದರೆ ಮೊಟ್ಟೆ ಸ್ಮೆಲ್ ಅಂದ್ರೇ ಜಾಸ್ತಿ ಆಗೋದಿಲ್ಲ. ಒಂದಂದರೆ ಒಂದು ತಿಂದ್ಬಿಡ್ತೀನಿ, ಅದ್ರ ಮೇಲೆ ಜಾಸ್ತಿ ಆಗೋದಿಲ್ಲ. ಯಶು ಹಾಗಲ್ಲ, ಎಷ್ಟು ಕೊಟ್ಟರು ಯಶು ಮೊಟ್ಟೆನ ತಿಂತಾಳೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ತಿಂತಾಳೆ ಯಶು ಮೊಟ್ಟೆನ. ಇವಾಗ ಬನ್ನಿ ಫ್ರೆಂಡ್ಸ್, ಸಂಜೆ ಆಗ್ತಾಯಿದೆ. ಆಲ್ರೆಡಿ ಚಿಕನ್ನು ಸಹಿತ ನನ್ನ ಹಸ್ಬೆಂಡ್ ತಂದಿದ್ದಾರೆ. ಬೇಗ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ. ಯಾಕೆ ಅಂತಂದರೆ ಸೋಮವಾರ ಅಲ್ವಾ, ನಾವು ಸೋಮವಾರ ಶನಿವಾರ ಚಿಕನ್ನು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಬೇಗನೆ ಅಡುಗೆ ಮಾಡಿ ತಿಂದುಬಿಟ್ರೆ ಸರಿ ಹೋಗುತ್ತೆ, ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಅಂತ ಎಲ್ಲನೂ ಸಹಿತ ಮಾಡ್ತಾಯಿದ್ದೀನಿ. ಇಲ್ಲಿ ಚಿಕನು ಅಷ್ಟೇ ಎರಡು ಕೆ ಜಿ ತೊಗೊಂಬಂದಿದ್ರು, ಅದೇ ಮೊಟ್ಟೆ ಕೋಳಿ ತೊಗೊಂಬಂದಿದ್ರು, ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಸಾಂಬಾರು ಅಂತೂ ಬಿಸಿ ಬಿಸಿಯಾಗಿ ಕುಡಿದ್ಬಿಟ್ರಂತೂ ಸಖತ್ತಾಗಿರುತ್ತೆ, ನೆಗಡಿ ಕೆಮ್ಮೆಲ್ಲ ಹೋಗುತ್ತೆ. ಅದಕ್ಕೆ ಇವತ್ತು ಮೊಟ್ಟೆ ಕೋಳಿ ಸಾಂಬಾರನ್ನೇ ತರಿಸಿದ್ವಿ. ಅದೇ ಇವತ್ತು ಮಾಡ್ತಾಯಿದ್ದೀನಿ, ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಯಾವುದೇ ರೆಸಿಪಿನೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ್. ಹಾಗೆ ಮೇಲೆ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಲ್ರೆಡಿ ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ಎಷ್ಟೋ ಸರಿ ತೋರಿಸಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ ತೋರಿಸಿಲ್ಲ. ನಿಮಗೆ ಬೇಕು ಅಂದರೆ ಹಿಂದಿನ ವಿಡಿಯೋದಲ್ಲೆಲ್ಲ ನಾನು ಮೊಟ್ಟೆ ಕೋಳಿ ಸಾಂಬಾರು ಯಾವ ರೀತಿ ಮಾಡೋದು ಮನೆಯಲ್ಲೇ ಅಂತೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಮೊಟ್ಟೆ ಕೋಳಿ ಸಾಂಬಾರು. ಚೆನ್ನಾಗಿರುತ್ತೆ, ಒಂಥರ ಸಖತ್ತಾಗಿರುತ್ತೆ. ತೆಳುವಾಗಿ ಮಾಡಿಬಿಟ್ರಂತೂ ಇನ್ನೂ ಸೂಪರಾಗಿರುತ್ತೆ. ನೋಡಿ ಇವಾಗ ಬಂದಳು ನಮ್ಮ ಯಶು.
ನಾವು ಏನಾದರೂ ಚಿಕನ್ ಸಾಂಬಾರು ಮಾಡ್ತಿದ್ದೀವಿ ಅಂದರೆ ಫಸ್ಟಿಗೆ ಚಿಕನನ್ನು ಚೆನ್ನಾಗಿ ಒಂದು ಐದರಿಂದ ಒಂದು ಏಳೆಂಟು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬರೀ ಎಣ್ಣೆ, ಉಪ್ಪು, ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಲ್ಲಿವರೆಗೂ ಯಾವುದೇ ರೀತಿಯ ಮಸಾಲೆ ಹಾಕಬಾರ್ದು, ಇಲ್ಲಾಂದರೆ ತಿನ್ಬೇಕಾದ್ರೆ ಹಸಿ ಹಸಿ ಅನಿಸುತ್ತೆ, ಸ್ಮೆಲ್ಲೆಲ್ಲ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಿದಷ್ಟು ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ನಾಟಿ ಕೋಳಿಂದು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಫ್ರೈ ಮಾಡಿದ್ದೀನಿ. ಇದು ಗಟ್ಟಿ ಕೋಳಿ ಅಲ್ವಾ, ಮೊಟ್ಟೆ ಕೋಳಿ ಅಲ್ವಾ, ಗಟ್ಟಿಯಾಗಿರುತ್ತೆ. ಅದಕ್ಕೆ ಸಖತ್ತಾಗಿ ನಾನು ಫ್ರೈ ಮಾಡಿಬಿಟ್ಟು ಇಲ್ಲಿ ಮಸಾಲೆ ಏನೇನು ಬೇಕೋ ಅದೆಲ್ಲನೂ ಸಹಿತ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಫೈನಲಾಗಿ ಚಿಕನ್ ಸಾಂಬಾರು ಸಹಿತ ರೆಡಿಯಾಗಿದೆ. ನಿಮಗೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೋರಿಸ್ತಾ ಇದ್ದೀನಿ, ಯಾಕೆಂದರೆ ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಯಶಿಗೆ ಇವಾಗ ಫಸ್ಟು ಚಿಕ್ಕ ಚಿಕ್ಕ ಮೊಟ್ಟೆ ಇರುತ್ತಲ್ಲ, ಅದನ್ನು ಹಾಕೊಟ್ಟು ತಿನ್ನಿಸ್ಬೇಕು ಅವಳಿಗೆ. ಆಮೇಲಿಂದ ನಾವು ತಿಂದ್ರಾಯಿತು ಅಂತ ಅದಕ್ಕೆ ಸ್ವಲ್ಪ ಬೇಗನೆ ಮಾಡಿದ್ದೀನಿ. ಆಲ್ಮೋಸ್ಟ್ ಸಿಕ್ಸ್ ತರ್ಟಿಗೆ, ಈವ್ನಿಂಗ್ ಸಿಕ್ಸ್ ತರ್ಟಿಗೆ ಅಡುಗೆ ಆಗಿಬಿಟ್ಟಿತ್ತು. ಅವಳು ಊಟ ತಿಂದುಬಿಟ್ರೆ ಆರಾಮ್ಸೆಗೆ ಮಲ್ಕೋತಾಳೆ ಅಂತ. ಅವಳು ಇತ್ತೀಚೆಗೆ ಬೇಗ ಮಲ್ಕೋತಾಳೆ ಮತ್ತು ಬೆಳಗ್ಗೆ ಬೇಗ ಎದ್ದೇಳ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ನಾವು ಬೇಗನೆ ಅಡುಗೆ ಮಾಡಿ ಊಟ ತಿನ್ನಿಸ್ಬಿಡ್ತೀವಿ. ನೋಡಿ, ಸಾಂಬಾರು ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ತೆಳುವಾಗೂ ಮಾಡಿಲ್ಲ, ತುಂಬ ಗಟ್ಟಿಯಾಗೂ ಮಾಡಿಲ್ಲ. ಸಾಂಬಾರು ಸ್ವಲ್ಪ ತೆಳುವಾಗಿದ್ರೇ ಮೊಟ್ಟೆ ಕೋಳಿ ಸಾಂಬಾರು ಕುಡಿಯೋದಕ್ಕೆ ಮತ್ತು ಮುದ್ದೆಗೆ ರೈಸಿಗಂತೂ ವಾವ್ ಸೂಪರ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ರೆಸಿಪಿನೂ ಸಹಿತ ಹಿಂದಿನ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಇವತ್ತು ಏನೂ ಹಾಕಿಲ್ಲ. ಇವಾಗ ಸ ಬನ್ನಿ, ಮುದ್ದೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಬಾಕಿ, ಬೇಗನೆ ಊಟ ಮಾಡ್ಕೊಂಡು ಬಿಡೋಣ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಖುಷಿಯಾದ ವಿಚಾರ ಮಾತಾಡೋಣ ಅಂತ, ಒಂದಲ್ಲ ಎರಡು ಖುಷಿಯಾದ ವಿಚಾರ ಮಾತಾಡೋಣ ಅಂತ. ನನ್ನ ಪ್ರೆಗ್ನೆನ್ಸಿ ಬಗ್ಗೆನೇ ಖುಷಿಯಾದ ವಿಚಾರ ಏನಪ್ಪ ಅಂತ ಅಂದರೆ, ಒಂದು ಬಂದ್ಬಿಟ್ಟು ನಾನು ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಸಣ್ಣ ಇರೋರು ವೆಯ್ಟ್ ಆಗದೆ ಹೋದರೆ, ಇದು ಈ ಪ್ರೆಗ್ನೆನ್ಸಿಲಿ ವೆಯ್ಟ್ ಆಗದೆ ಹೋದರೆ ಒಂಥರ ಅಯ್ಯೋ ಇವಳ ಕೈಯಲ್ಲಿ ನಾರ್ಮಲ್ ಡೆಲಿವರಿ ಆಗುತ್ತೋ ಏನೋ, ಮತ್ತು ಶಕ್ತಿ ಐತೆ ಇಲ್ವೋ ಅಂತ ಒಬ್ಬರು ಕೆಲವೊಂದು ಜನ ಆಡ್ಕೊಳ್ಳೋರು ಇರ್ತಾರಲ್ವ, ಅದಕ್ಕೋಸ್ಕರನೇ ಇವಾಗ ಸ್ವಲ್ಪ ವೆಯ್ಟ್ ಗೇಯ್ನು ಸಹಿತ ಆಗ್ತಾಯಿದ್ದೀನಿ. ಮೂರಿಂದ ನಾಲ್ಕು ಕೆ ಜಿ ಮಂತ್ ಈ ಮಂತಲ್ಲಿ ನಂದು ಆಗಿದೆ. ಡಾಕ್ಟರ್ ಚೆಕಪ್ಪಲ್ಲಿ ಮಾಡಿಸ್ಕೊಂಡಾಗ ಆಗಿದೆ ಅಂತೆಲ್ಲ ಹೇಳಿದ್ದಾರೆ. ಅದೊಂದು ತುಂಬ ಖುಷಿ ಆಗ್ತಾಯಿದೆ. ವೆಯ್ಟ್ ಗೇನ್ ಏನಾದ್ರು ಆಗಿಲ್ಲ ಅಂದಿದ್ರೆ ಅಯ್ಯೋ ಏನಪ್ಪ ಅಂತ ಭಯ ಬೇರೆ ಆಗ್ತಾಯಿರುತ್ತೆ. ಅದಕ್ಕೋಸ್ಕರನೇ ವೆಯ್ಟ್ ಗೇಯ್ನು ಸಹಿತ ಆಗಿದ್ದೀನಿ, ಅದೊಂದು ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಖುಷಿಯಿಂದ ಇದ್ದೀನಿ. ಈ ಪ್ರೆಗ್ನೆನ್ಸಿಲಂತೂ ತುಂಬ ಅಂದರೆ ತುಂಬ ಹ್ಯಾಪಿಯಾಗಿದ್ದೀನಿ. ಊಟನೂ ಅಷ್ಟೇ ಹೆಲ್ದಿಯಾಗಿ ಊಟ ತಿಂತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ಹೇ ಇಷ್ಟು ವೆಯ್ಟು ಬೇಕಾಗೋದಿಲ್ಲ, ಇನ್ನೂ ಜಾಸ್ತಿ ವೆಯ್ಟ್ ಬೇಕಾ ವೆಯ್ಟ್ ಗೇನ್ ಬೇಕಾಗುತ್ತೆ. ನಾನು ಸ್ವಲ್ಪ ವೀಕ್ ಇರೋದ್ರಿಂದ ಇನ್ನೂ ಜಾಸ್ತಿ ವೆಯ್ಟ್ ಗೇನ್ ಬೇಕಾಗುತ್ತೆ. ಹಾಗಂತ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಲ್ಲ, ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಚೆನ್ನಾಗಿದ್ದರೆ ಮಗನೂ ಸಹಿತ ಸ್ವಲ್ಪ ದಪ್ಪದಾಗಿರುತ್ತೆ ಅಂತ ಅಷ್ಟೇ.
ಮಗು ವೆಯ್ಟು ಸಹಿತ ಇನ್ನೂ ಯಾವುದೇ ರೀತಿಯ ಕಾರಣಕ್ಕೂ ಸಹಿತ ಹೇಳಿಲ್ಲ. ನೆಕ್ಸ್ಟ್ ಮಂತ್ ಹೋದಾಗ ನಮಗೆ ತಿಳಿಸ್ತಾರೆ. ನೆಕ್ಸ್ಟ್ ಮಂತ್ ಫೈವ್ ಮಂತಿಗೆ ಹೋಗ್ತೀವಲ್ವ, ಆವಾಗ ತಿಳಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದುವರೆಗೂ ನನಗೆ ಮಗು ವೆಯ್ಟ್ ಗೇನ್ ಎಷ್ಟಿದೆ ಅಂತಲೂ ಸಹಿತ ಹೇಳಿಲ್ಲ, ಬರೀ ನಾರ್ಮಲ್ ಅಂತಲೇ ಹೇಳಿದ್ದಾರೆ. ಇದೊಂದು ನನಗೆ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಡಾಕ್ಟರ್ ಅಷ್ಟೇ, ಇವಾಗ ಪರವಾಗಿಲ್ಲ ನೀನು ವೆಯ್ಟ್ ಗೇನ್ ಆಗ್ತಾ ಇದೀಯಾ ಅಂತ ಹೇಳಿದರು. ಅದೊಂದು ಖುಷಿ ಆಯಿತು ಫ್ರೆಂಡ್ಸ್. ಇನ್ನೊಂದು ವಿಚಾರ ಹೇಳಬೇಕು ಅಂತ ಅಂದರೆ, ಇನ್ನೊಂದು ನನಗೆ ಯಾವಾಗ ಡೆಲಿವರಿ ಆಗುತ್ತೆ ಅಂತಲೂ ಸಹಿತ ಡೇಟ್ ಕೊಟ್ಟಿದ್ದಾರೆ. ಇಷ್ಟು ಬೇಗ ಡೇಟ್ ಕೊಟ್ಟಿದ್ದಾರೆ ಅಂತ ಅಂದ್ಕೋಬೋದು. ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ ಅಲ್ವಾ, ಒಂದು ಫೋರ್ ಫೈವ್ ಮಂತ್ ಆದಮೇಲೆ ಸ್ಕ್ಯಾನಿಂಗಲ್ಲೇ ಬಂದುಬಿಡುತ್ತೆ ನಿಮಗೆ ಡೆಲಿವರಿ ಡೇಟು ಈ ರೀತಿಯಾಗಿದೆ ಅಂತ. ಡೆಲಿವರಿ ಡೇಟು ಸಹಿತ ಯಾವ ಮಂತಲ್ಲಿದೆ, ಯಾವ ಡೇಟಲ್ಲಿದೆ ಅಂತೆಲ್ಲ ಸಹಿತ ಹೇಳಿದ್ದಾರೆ. ಅದು ಒಂಥರ ಖುಷಿ ಆಯಿತು, ಈ ಮಂತಲ್ಲಿ ನಂದು ಡೆಲಿವರಿ ಡೇಟ್ ಆಗುತ್ತೆ ಅಂತಲೇ ಖುಷಿ ಆಯಿತು. ಹತ್ತತ್ರ ಯಶುದು ಆಗಸ್ಟು ಹತ್ತತ್ರ ಬರುತ್ತೆ ಅಂತಲೇ ಹೇಳ್ಬೋದು. ನನ್ನ ಡೆಲಿವರಿ ಈ ಒಂದು ಪ್ರೆಗ್ನೆನ್ಸಿಲಿ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ ಅಂದರೆ, ಜೂನ್ ಜುಲೈಯಲ್ಲಿ ನನಗೆ ಸಿಕ್ಸ್ಟೀನ್ತ್ ಡೇಟಿಗೆ ಕೊಟ್ಟಿದ್ದಾರೆ. ಯಶುದು ಆಗಸ್ಟಲ್ಲಿ ಕೊಟ್ಟಿದ್ದರು, ಇದು ಬಂದು ಜುಲೈ ಜುಲೈ ಸಿಕ್ಸ್ಟೀನ್ತ್ ಡೇಟಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು ಖುಷಿ ಆಯಿತು. ಜುಲೈ ಸಿಕ್ಸ್ಟೀನ್ತ್ ಡೇಟ್ ಅಲ್ಲಿ ಫಿಕ್ಸ್ ಆಗಿದೆ ನನ್ನ ಡೆಲಿವರಿಗೆ. ಅಷ್ಟೊತ್ತಿಗೆ ಎಲ್ಲನೂ ಸಹಿತ ರೆಡಿ ಮಾಡ್ಕೋಬೇಕು. ಮತ್ತು ಈಗಿರೋ ಇದರಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಚೆನ್ನಾಗಿ ಊಟ ಮಾಡಿಕೊಂಡು ಎನರ್ಜಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಲಿವರಿ ಡೇಟು ಸಹಿತ ಫಿಕ್ಸ್ ಆಗಿದೆ. ಇದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅವತ್ತಿಂದ ಹೇಳಬೇಕು ಅನ್ನಿಸ್ತಿತ್ತು, ಹೇಳೋದಕ್ಕೆ ಆಗ್ತಾ ಇರಲಿಲ್ಲ, ಕೆಲಸ ಅದು ಇದು ಅಂತ ಮರ್ತ್ಕೊಂಡ್ಬಿಟ್ಟಿದ್ದೆ. ಇವತ್ತು ಡೆಲಿವರಿ ಡೇಟು ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಜುಲೈ ಸಿಕ್ಸ್ಟೀನ್ತಿಗೆ ಕೊಟ್ಟಿದ್ದಾರೆ, ನೋಡೋಣ ಯಾವಾಗ ಆಗುತ್ತೆ ಅಂತ. ಫಸ್ಟು ಯಶುಗೆ ನನಗೆ ಆಗಸ್ಟ್ ಸೆವೆಂಟೀನ್ತಿಗೆ ಕೊಟ್ಟಿದ್ದರು. ಅದೇ ಟೈಮಿಗೆ ಅದೇ ಡೇಟಿಗೆ ನನ್ನದು ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಆಗಸ್ಟ್ ಸೆವೆಂಟೀನ್ತ್ಗೆ ಕೊಟ್ಟಿದ್ರಲ್ವ, ಆ ಒಂದು ದಿನಕ್ಕೇ ನಂದು ಡೆಲಿವರಿ ನಾರ್ಮಲ್ ಡೆಲಿವರಿನೇ ಆಯಿತು. ಇವಾಗ ನೋಡೋಣ, ಜುಲೈ ಸಿಕ್ಸ್ಟೀನ್ತ್ ಕೊಟ್ಟಿದ್ದಾರೆ, ಯಾವಾಗ ಆಗುತ್ತೆ ಅಂತ ನೋಡಬೇಕು. ತುಂಬ ಮಗು ಯಾವಾಗ ಆರೋಗ್ಯಕ್ಕೆ ಹೊರಗೆ ಬರುತ್ತೋ, ಚೆನ್ನಾಗಿ ಬರುತ್ತೋ ಅಂತ ನನಗಂತೂ ತುಂಬ ಕಾತುರದಿಂದ ಕಾಯ್ತಿದ್ದೀನಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇವಾಗ ನಾನು ಹ್ಯಾಪಿಯಿಂದ ಖುಷಿಯಿಂದ ಯಾವುದೇ ರೀತಿಯ ತೊಂದರೆ ತೊಗೊಳ್ದಂಗೆ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನಗೆ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡ್ಕೊಂಡು ಮತ್ತು ವೀಡಿಯೋನ ಅಷ್ಟೇ ಜಾಸ್ತಿ ತಲೆ ಕೆಡಿಸ್ಕೊಂಡು ವೀಡಿಯೋ ಮಾಡೋದಕ್ಕೆ ಹೋಗ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ತಾಯಿದ್ದೀನಿ. ವ್ಯೂಸ್ ಬಂದರೆ ಬರಲಿ, ಇಲ್ಲಾಂದರೆ ಬೇಡ ಅಂತ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈ ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖುಷಿಯಾದ ವಿಚಾರನೇ ಅಲ್ವಾ ಇವೆರಡು ಸಹಿತ. ವೆಯ್ಟ್ ಗೇನ್ ಆಗ್ತಾ ಇರೋದು ಅಷ್ಟೇ ತುಂಬ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಅಂತಲೇ ಹೇಳ್ಬೋದು. I hopefully ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ವಿಡಿಯೋನ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ಬಿಡೋದಕ್ಕಂತೂ ಆಗ್ತಾಯಿಲ್ಲ. ಮುಂಚೆಯಿಂದಲೂ ಮಾಡ್ಕೊಂಡು ಬರ್ತಾ ಬರ್ತಾ ನನಗೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಫ್ರೀ ಇದ್ದಾಗ ನಾನು ಆರಾಮ್ಸೆಯಾಗಿ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಜಾಸ್ತಿ ಸ್ಟ್ರೆಸ್ ತಗೊಂಡೇನು ಮಾಡೋಕ್ಕೆ ಹೋಗ್ತಾಯಿಲ್ಲ. ನನಗೆ ಯಾವಾಗ ಸ್ವಲ್ಪ ಆರಾಮ ಅನಿಸುತ್ತೋ ಆವಾಗಲೇ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಎಲ್ಲದೂ ಸಹಿತ ನನ್ನ ಚಾನಲ್ ಮೇಲೆ ಇರಲಿ. ಮತ್ತು ನನಗೂ ಸಹಿತ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಮೇಯ್ನ್ ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ನಾರ್ಮಲ್ ಡೆಲಿವರಿ ಆಗಲಿ ಅಂತ ನಿಮ್ಮ ಆಶೀರ್ವಾದದಿಂದ ನಾರ್ಮಲ್ ಡೆಲಿವರಿ ಆದರೆ ಸಾಕು. ಈ ಸರಿನೂ ನಾರ್ಮಲ್ ಡೆಲಿವರಿ ಆದರೆ ಸಾಕು ಫ್ರೆಂಡ್ಸ್. ಅದೊಂದೇ, ಇನ್ನೇನು ಕೇಳ್ಕೊತಾ ಇಲ್ಲ. ನೋಡೋಣ, ಯಾವುದು ಡಾಕ್ಟರು ಏಯ್ಟ್ ಮಂತ್ ಆದಮೇಲೆ ನಮಗೆ ಹೇಳ್ತಾರೆ ನಿನಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಇಲ್ಲಾಂದರೆ ಸಿಸರಿಂಗ್ ಮಾಡಿಸ್ಬೇಕು ಅಂತ. ಇವಾಗೇನು ಹೇಳೋದಿಲ್ಲ. ಇವಾಗ ಸದ್ಯಕ್ಕೆ ನಾನು ಆರಾಮಾಗಿ ಊಟ ಮಾಡ್ಕೊಂಡು ಮಗುನ ಆರೋಗ್ಯಕ್ಕೆ ನೋಡ್ಕೋಬೇಕಷ್ಟೇ. ಇಷ್ಟೇ ಇವತ್ತಿನ ವಿಡಿಯೋ. I ಹೋಪ್ಫುಲ್ಲಿ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದೆ ಈ ವಿಡಿಯೋ. ಯಾರೂ ಲೈಕೇ ಮಾಡ್ತಾಯಿಲ್ಲ, ಹೊಸದಾಗೆಲ್ಲ ನೋಡ್ತಾಯಿದ್ರು ಹಾಗೆ ಸುಮ್ಮನೆ ವಿಡಿಯೋ ನೋಡ್ತಾ ಹೋಗ್ತಾ ಇರ್ತೀರ. ಒಂದು ಲೈಕ್ನಾದ್ರು ಮಾಡಿ. ನಮ್ಮ ಪುಟ್ಟ ಚಾನಲ್ಗೆ, ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿದರೆ ನಮಗೂ ಸ್ವಲ್ಪ ಖುಷಿಯಾಗುತ್ತೆ. ಇಷ್ಟು ವರ್ಷ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ. ಅದಕ್ಕೋಸ್ಕರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.